Hello ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಶ್ರೀರಾಮನು ಈ ಲೋಕವನ್ನು ಏಕೆ ಬಿಟ್ಟು ಹೋದರು? ಲಕ್ಷ್ಮಣನು ಏಕೆ ತನ್ನ ಪ್ರಾಣವನ್ನು ತ್ಯಜಿಸಿದನು? ಹನುಮಂತನು ಏಕೆ ರಾಮನನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ? ಈ ಕತೆ ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಶ್ರೀರಾಮನವಮಿಯ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಆದರೆ ಶ್ರೀರಾಮನ ಜೀವನ ಹೇಗೆ ಕೊನೆಗೊಂಡಿತು, ಅವರು ಏಕೆ ಈ ಭೂಮಿಯನ್ನು ಬಿಟ್ಟು ಹೋಗಿದ್ದಾರೆಂದು ತಿಳಿಯಬೇಕಾದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಕತೆ ಹೇಳೋದಕ್ಕಿಂತ ಮೊದಲು ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಅಯೋಧ್ಯೆಯಲ್ಲಿ ಶ್ರೀರಾಮನು ರಾಜ್ಯಭಾರ ಮಾಡುತ್ತಿದ್ದ ಸಮಯ ರಾವಣನನ್ನು ಸಂಹರಿಸಿ ಸೀತಾದೇವಿಯನ್ನು ಮರಳಿ ತಂದು ಅಯೋಧ್ಯೆಯಲ್ಲಿ ಸುಖ ಸಂತೋಷದಿಂದ ರಾಜ್ಯ ಆಳುತ್ತಿದ್ದರು. ಆದರೆ ತ್ರೇತಾಯುಗ ಮುಗಿಯುವ ಸಮಯ ಹತ್ತಿರವಾಗುತ್ತಿತ್ತು. ಶ್ರೀರಾಮನು ತನ್ನ ಅವತಾರವನ್ನು ಮುಗಿಸಬೇಕಾದ ಸಮಯ ಬಂದಿತು. ಒಂದು ದಿನ ಪರಮಶಿವನು ಮತ್ತು ಬ್ರಹ್ಮದೇವರು ಯಮಧರ್ಮರಾಜನನ್ನು ಕರೆದು ಹೇಳುತ್ತಾರೆ, ಯಮಧರ್ಮರಾಜ, ರಾಮನ ಅವತಾರ ಪೂರ್ಣಗೊಂಡಿದೆ. ನೀನು ಈಗ ಅಯೋಧ್ಯೆಗೆ ಹೋಗಿ ರಾಮನನ್ನು ವೈಕುಂಠಕ್ಕೆ ಕರೆದುಕೊಂಡು ಬಾ ಎಂದು ಆಜ್ಞಾಪಿಸುತ್ತಾರೆ. ಆಗ ಯಮಧರ್ಮರಾಜರು ಸರಿ ಎಂದು ಹೇಳಿ ಅಯೋಧ್ಯೆಗೆ ಹೊರಡುತ್ತಾರೆ. ಆದರೆ ಅಯೋಧ್ಯೆಯ ಗಡಿ ತಲುಪಿದ ಕೂಡಲೇ ಅವರಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತದೆ. ಆ ಸಮಸ್ಯೆಯ ಹೆಸರು ಹನುಮಂತ. ಹನುಮಂತನು ಶ್ರೀರಾಮನ ಪಕ್ಕದಲ್ಲೇ ಒಂದು ನೆರಳಿನಂತೆ ಯಾವಾಗಲೂ ಇರುತ್ತಿದ್ದರು. ರಾಮನ ರಕ್ಷಣೆಗಾಗಿ ಹನುಮಂತನು ಯಾರನ್ನೂ ಹತ್ತಿರಕ್ಕೆ ಬರದಂತೆ ನೋಡಿಕೊಳ್ಳುತ್ತಿದ್ದರು. ಯಮಧರ್ಮರಾಜನು ಎಷ್ಟೇ ಪ್ರಯತ್ನಿಸಿದರೂ ಅಯೋಧ್ಯೆಯ ಗೇಟು ದಾಟಲು ಕೂಡ ಸಾಧ್ಯವಾಗಲಿಲ್ಲ. ಹನುಮಂತನ ಕಣ್ಣು ರೆಪ್ಪೆಗಳು ಅಡ್ಡ ಬಂದರೂ ಯಮಧರ್ಮರಾಜನು ಎಗಿರಿ ಹೋಗುತ್ತಾರೆ. ಆಗ ಯಮಧರ್ಮರಾಜನು ಪರಮಶಿವನ ಬಳಿಗೆ ಹಿಂದಿರುಗಿ ಹೋಗಿ ಆಗ ಹೇಳುತ್ತಾರೆ, ಸ್ವಾಮಿ, ಹನುಮಂತನು ಶ್ರೀರಾಮನ ಪಕ್ಕದಲ್ಲೇ ಇದ್ದಾರೆ. ಅವರು ಇರುವವರೆಗೂ ನಾನು ಶ್ರೀರಾಮನನ್ನು ಹೇಗೆ ಕರೆದುಕೊಂಡು ಹೋಗಲಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಪರಮಶಿವನು ನಕ್ಕು, ಯಮಧರ್ಮರಾಜ, ಇದು ರಾಮನ ಲೀಲೆ. ಅವರೇ ಸ್ವತಃ ಈ ಸಮಸ್ಯೆಯನ್ನು ಪರಿಹರಿಸುತ್ತಾರೆ ಎಂದು ಹೇಳುತ್ತಾರೆ. ಆ ರಾತ್ರಿ ಶ್ರೀರಾಮನಿಗೆ ಕನಸಿನಲ್ಲಿ ಶಿವನು ಕಾಣಿಸಿಕೊಂಡು, ರಾಮ, ನಿನ್ನ ಅವತಾರ ಮುಗಿಯುವ ಸಮಯ ಬಂದಿದೆ. ಯಮನು ನಿನಗಾಗಿ ಕಾಯುತ್ತಿದ್ದಾನೆ. ಆದರೆ ಹನುಮಂತನು ನಿನ್ನ ಪಕ್ಕದಲ್ಲೇ ಇದ್ದಾನೆ. ನೀನೇ ಈ ಪರಿಸ್ಥಿತಿಯನ್ನು ಸರಿಪಡಿಸಬೇಕು ಎಂದು ಹೇಳುತ್ತಾರೆ. ಆಗ ಶ್ರೀರಾಮನು ನಗುತ್ತಾ, ಸರಿ ಸ್ವಾಮಿ, ನನ್ನ ಹನುಮಂತನ ಭಕ್ತಿ ನನಗೆ ತಿಳಿದಿದೆ, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಮರುದಿನ ಶ್ರೀರಾಮನು ಸೀತಾದೇವಿಯು ನೀಡಿದ ತನ್ನ ಉಂಗುರವನ್ನು ತೆಗೆದುಕೊಂಡು ಒಂದು ರಂಧ್ರಕ್ಕೆ ಹಾಕುತ್ತಾರೆ ಮತ್ತು ಹನುಮಂತನನ್ನು ಕರೆಯುತ್ತಾರೆ. ಹನುಮಂತ, ಸೀತೆಯು ನೀಡಿದ ಉಂಗುರವು ತಪ್ಪಾಗಿ ಈ ರಂಧ್ರದಲ್ಲಿ ಬಿದ್ದಿದೆ. ದಯವಿಟ್ಟು ನೀನು ಹೋಗಿ ನನ್ನ ಉಂಗುರವನ್ನು ಹುಡುಕಿ ತರಬಲ್ಲೆಯಾ ಎಂದು ಕೇಳುತ್ತಾರೆ. ಅದಕ್ಕೆ ಹನುಮಂತನು ಹೇಳುತ್ತಾರೆ, ಪ್ರಭು, ಅಷ್ಟೇನಾ? ಇದಕ್ಕಾಗಿ ನೀವು ನನ್ನನ್ನು ಇಷ್ಟು ಕೇಳಬೇಕೇ? ನೀವು ಆಜ್ಞಾಪಿಸಿದರೆ ಸಾಕು, ನಾನು ಹೋಗಿ ತರುತ್ತೇನೆ. ಹೀಗೆ ಹೋಗಿ ಹೀಗೆ ಬರುತ್ತೇನೆ ಪ್ರಭು ಎಂದು ಹೇಳುತ್ತಾರೆ. ಆಗ ಹನುಮಂತನು ತನ್ನ ದೇಹವನ್ನು ಒಂದು ಇರುವೆ ಗಾತ್ರಕ್ಕೆ ಚಿಕ್ಕದಾಗಿಸಿಕೊಂಡು ಆ ರಂಧ್ರದೊಳಗೆ ಹೋಗುತ್ತಾರೆ. ಹಾಗೆ ಹೋಗುತ್ತಾ ಹೋಗುತ್ತಾ ಆ ರಂಧ್ರವು ಪಾತಾಳ ಲೋಕಕ್ಕೆ ದಾರಿ ಮಾಡಿಕೊಡುತ್ತದೆ. ಅಲ್ಲಿ ನಾಗಲೋಕದ ರಾಜನಾದ ನಾಗರಾಜನು ಇರುತ್ತಾನೆ. ಆಗ ಹನುಮಂತನು ಅವರ ಬಳಿಗೆ ಹೋಗಿ ನಮಸ್ಕರಿಸಿ ಆಗ ಹೇಳುತ್ತಾರೆ, ನಾಗರಾಜ, ನನ್ನ ರಾಮನ ಉಂಗುರವು ಒಂದು ರಂಧ್ರದಲ್ಲಿ ಬಿದ್ದು ಈ ಪಾತಾಳ ಲೋಕಕ್ಕೆ ಬಂದಿದೆ. ಆ ಉಂಗುರವು ಎಲ್ಲಿದೆ ಎಂದು ನಿಮಗೆ ಏನಾದರೂ ತಿಳಿದಿದೆಯೇ ಎಂದು ಕೇಳುತ್ತಾರೆ. ಆಗ ನಾಗರಾಜನು ಹೇಳುತ್ತಾನೆ, ಶ್ರೀರಾಮನ ಉಂಗುರವೇ ನನಗೆ ತಿಳಿದಿದೆ, ಇಲ್ಲಿದೆ, ನನ್ನೊಂದಿಗೆ ಬನ್ನಿ ಎಂದು ಹನುಮಂತನನ್ನು ಕರೆದುಕೊಂಡು ಹೋಗಿ ಒಂದು ಮನೆಯೊಳಗೆ ಕರೆದೊಯ್ಯುತ್ತಾನೆ. ಈ ಮನೆಯಲ್ಲಿ ಆ ಉಂಗುರಗಳಿವೆ ಎಂದು ಹೇಳುತ್ತಾನೆ. ಅದಕ್ಕೆ ಹನುಮಂತನು, ಉಂಗುರಗಳ ನನಗೆ ಬೇಕಾಗಿರುವುದು ನನ್ನ ರಾಮನ ಉಂಗುರವಷ್ಟೇ ಎಂದು ಒಳಗೆ ಹೋಗಿ ನೋಡುತ್ತಾರೆ. ಆಗ ಹನುಮಂತನು ಆಶ್ಚರ್ಯಪಡುತ್ತಾರೆ. ಆ ಮನೆಯೊಳಗೆ ಒಂದು ಎರಡು ಮೂರು ಅಲ್ಲ, ಲಕ್ಷಾಂತರ ಕೋಟಿ ಚಿನ್ನದ ಉಂಗುರಗಳು ಇರುತ್ತವೆ. ಹನುಮಂತನು ನಗುತ್ತಾ, ನನಗೆ ತಿಳಿದಿಲ್ಲವೇ ನನ್ನ ರಾಮನ ಉಂಗುರ ಯಾವುದು ಎಂದು ಎಂದು ಹುಡುಕಲು ಪ್ರಾರಂಭಿಸುತ್ತಾರೆ. ಅಯೋಧ್ಯೆಯಲ್ಲಿ ಹನುಮಂತನು ಇಲ್ಲ ಎಂದು ತಿಳಿದುಕೊಂಡು ಇದೇ ಒಳ್ಳೆಯ ಸಮಯ ಎಂದು ಯಮಧರ್ಮರಾಜನು ರಾಮನ ಬಳಿಗೆ ಹೋಗಿ, ರಾಮ, ನಾನು ಇಂದು ನಿಮ್ಮೊಂದಿಗೆ ಏಕಾಂತವಾಗಿ ಬಹಳ ಮುಖ್ಯವಾದ ವಿಷಯವನ್ನು ಮಾತನಾಡಬೇಕು.
ನಾವು ಮಾತನಾಡುತ್ತಿರುವಾಗ ಯಾರಾದರೂ ಮಧ್ಯದಲ್ಲಿ ಬಂದರೆ ಅವರಿಗೆ ಮರಣದಂಡನೆ ವಿಧಿಸಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಶ್ರೀರಾಮನು ಲಕ್ಷ್ಮಣನನ್ನು ಕರೆದು, ಲಕ್ಷ್ಮಣ, ಈ ಜವಾಬ್ದಾರಿ ನಿನ್ನದು. ದ್ವಾರದ ಬಳಿ ನಿಂತು ಒಳಗೆ ಯಾರನ್ನು ಯಾವುದೇ ಕಾರಣಕ್ಕೂ ಕಳುಹಿಸಬೇಡ ಎಂದು ಆಜ್ಞಾಪಿಸುತ್ತಾರೆ. ಆಗ ಲಕ್ಷ್ಮಣನು ದ್ವಾರದ ಬಳಿ ನಿಂತುಕೊಳ್ಳುತ್ತಾರೆ. ಒಳಗೆ ಯಮಧರ್ಮರಾಜನು ಶ್ರೀರಾಮನಿಗೆ ಹೀಗೆ ಹೇಳುತ್ತಾರೆ, ಸ್ವಾಮಿ, ಪರಮಶಿವ ಮತ್ತು ಬ್ರಹ್ಮದೇವರ ಆಜ್ಞೆಯ ಮೇರೆಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ನೀವು ಈ ರಾಮನ ಅವತಾರದಲ್ಲಿ ಮಾಡಬೇಕಾದ ಕಾರ್ಯ ಮುಗಿದಿದೆ. ಇನ್ನು ನೀವು ವೈಕುಂಠಕ್ಕೆ ಬನ್ನಿ, ಲಕ್ಷ್ಮೀದೇವಿಯು ನಿಮಗಾಗಿ ಕಾಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಆಗ ಶ್ರೀರಾಮನು ಹೇಳುತ್ತಾರೆ, ಸರಿ ಯಮಧರ್ಮರಾಜ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಮಹಾಕೋಪಿಷ್ಠನಾದ ದುರ್ವಾಸ ಮಹರ್ಷಿಯು ರಾಮನೊಂದಿಗೆ ಮಾತನಾಡಲು ಅಲ್ಲಿಗೆ ಬರುತ್ತಾನೆ. ಆದರೆ ಲಕ್ಷ್ಮಣನು, ಸ್ವಾಮಿ, ಇಲ್ಲಿ ಶ್ರೀರಾಮನು ಏಕಾಂತದಲ್ಲಿರಲು ಬಯಸುತ್ತಿದ್ದಾರೆ, ನಿಮ್ಮನ್ನು ಈಗ ಒಳಗೆ ಕಳುಹಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆಗ ದುರ್ವಾಸ ಮಹರ್ಷಿಯು ಕೋಪದಿಂದ, ನಾನು ಇಷ್ಟು ದೂರದಿಂದ ರಾಮನೊಂದಿಗೆ ಮಾತನಾಡಲು ಬಂದರೆ ನನ್ನನ್ನು ಒಳಗೆ ಕಳುಹಿಸದೆ ಅಡ್ಡಿಪಡಿಸುತ್ತಿದ್ದೀಯಾ? ಈಗ ನೀನು ನನ್ನನ್ನು ಒಳಗೆ ಕಳುಹಿಸದಿದ್ದರೆ ನಾನು ಇಡೀ ಅಯೋಧ್ಯೆಯನ್ನು ಸುಟ್ಟು ಬೂದಿ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮಣನಿಗೆ ಏನು ಮಾಡಬೇಕೆಂದು ತಿಳಿಯದೆ, ಈಗ ನಾನು ಒಳಗೆ ಹೋದರೆ ನನಗೆ ಮಾತ್ರ ಮರಣದಂಡನೆಯಾಗುತ್ತದೆ, ಇಲ್ಲದಿದ್ದರೆ ದುರ್ವಾಸ ಮಹರ್ಷಿಯು ಇಡೀ ಅಯೋಧ್ಯೆಯನ್ನು ಸುಟ್ಟು ಹಾಕುತ್ತಾನೆ ಎಂದು ಯೋಚಿಸಿ ಅಯೋಧ್ಯೆಯ ಜನರನ್ನು ಕಾಪಾಡಲು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಒಳಗೆ ಬಂದು ದುರ್ವಾಸ ಮಹರ್ಷಿಯು ಬಂದಿದ್ದಾರೆ ಎಂದು ಹೇಳುತ್ತಾನೆ. ಲಕ್ಷ್ಮಣನು ಒಳಗೆ ಬರುವುದನ್ನು ನೋಡಿದ ರಾಮನು ದುಃಖದಿಂದ ಕುಗ್ಗಿ ಹೋಗುತ್ತಾರೆ. ಅಯ್ಯೋ ಲಕ್ಷ್ಮಣ, ಎಂತಹ ಕೆಲಸ ಮಾಡಿದೆ ನೀನು? ಒಳಗೆ ಬಂದರೆ ಏನಾಗುತ್ತದೆ ಎಂದು ನಿನಗೆ ತಿಳಿದಿಲ್ಲವೇ? ಈಗ ನಾನು ನಿನ್ನನ್ನು ಕೊಲ್ಲಬೇಕು ಎಂದು ದುಃಖ ಪಡುತ್ತಾರೆ. ಶ್ರೀರಾಮನಿಗೆ ಏನು ಮಾಡಬೇಕೆಂದು ತಿಳಿಯದೆ ತನ್ನ ಗುರುವಾದ ವಸಿಷ್ಠ ಮುನಿಯನ್ನು ಕೇಳುತ್ತಾರೆ. ಆಗ ವಸಿಷ್ಠ ಮುನಿಗಳು ಹೇಳುತ್ತಾರೆ, ರಾಮ, ನೀನು ಲಕ್ಷ್ಮಣನನ್ನು ಕೊಲ್ಲಬೇಕಾಗಿಲ್ಲ. ಯಾವಾಗಲೂ ನಿನ್ನ ಪಕ್ಕದಲ್ಲಿರುವ ಲಕ್ಷ್ಮಣನು ನಿನಗೆ ದೂರವಾಗಿದ್ದರೆ ಅದು ಅವನಿಗೆ ಮರಣಕ್ಕೆ ಸಮಾನ. ಆದ್ದರಿಂದ ಲಕ್ಷ್ಮಣನನ್ನು ರಾಜ್ಯದಿಂದ ಬಹಿಷ್ಕರಿಸು, ಅಷ್ಟೇ ಸಾಕು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಲಕ್ಷ್ಮಣನು, ನಿನ್ನಿಂದ ದೂರವಿರುವುದಕ್ಕಿಂತ ಸಾಯುವುದೇ ಒಳ್ಳೆಯದು ಅಣ್ಣ ಎಂದು ಹೇಳಿ ಸರಯೂ ನದಿಯಲ್ಲಿ ಜಲಸಮಾಧಿಯಾಗುತ್ತಾನೆ. ಇದನ್ನು ನೋಡಿದ ಅವನ ಹೆಂಡತಿ ಊರ್ಮಿಳಾ ದೇವಿಯೂ ಸಹ ಜಲಸಮಾಧಿಯಾಗುತ್ತಾಳೆ. ಈ ಎರಡು ಸಾವುಗಳನ್ನು ನೋಡಿ ಶ್ರೀರಾಮನು ದುಃಖದಿಂದ ಕುಗ್ಗಿ ಹೋಗುತ್ತಾ, ನಾನು ಸಹ ಜಲಸಮಾಧಿಯಾಗಬೇಕು ಎಂದು ಸರಯೂ ನದಿ ತೀರದ ಬಳಿ ನಿಂತುಕೊಳ್ಳುತ್ತಾರೆ. ಇದೇ ಸಮಯದಲ್ಲಿ ಪಾತಾಳ ಲೋಕದಲ್ಲಿ ಹನುಮಂತನು ಯಾವ ಉಂಗುರವನ್ನು ನೋಡಿದರೂ ಅದು ನನ್ನ ರಾಮನ ಉಂಗುರದಂತೆಯೇ ಇದೆ ಎಂದು ಹುಡುಕಿ ಹುಡುಕಿ ಸುಸ್ತಾಗಿ, ಓ ನಾಗರಾಜ, ಯಾವ ಉಂಗುರವನ್ನು ನೋಡಿದರೂ ರಾಮನ ಉಂಗುರದಂತೆಯೇ ಇದೆ, ಇಷ್ಟೊಂದು ಉಂಗುರಗಳು ಇಲ್ಲಿಗೆ ಹೇಗೆ ಬಂದವು ಎಂದು ಕೇಳುತ್ತಾರೆ. ಅದಕ್ಕೆ ನಾಗರಾಜನು ಹೇಳುತ್ತಾನೆ, ತ್ರೇತಾಯುಗದಲ್ಲಿ ವಿಷ್ಣು ರೂಪಿಯಾದ ರಾಮನು ಜನಿಸುತ್ತಾನೆ. ಯಾವಾಗ ಒಂದು ಚಿನ್ನದ ಉಂಗುರವು ಪಾತಾಳ ಲೋಕದಲ್ಲಿ ಬೀಳುತ್ತದೆಯೋ ಅದನ್ನು ಹುಡುಕಿಕೊಂಡು ಒಂದು ವಾನರ ಬರುತ್ತದೆ. ಆಗ ಭೂಮಿಯ ಮೇಲೆ ರಾಮನು ಅಸ್ತಮಿಸುತ್ತಾನೆ. ಅದರೊಂದಿಗೆ ತ್ರೇತಾಯುಗವು ಮುಗಿಯುತ್ತದೆ. ಹನುಮಂತ, ಇಲ್ಲಿ ಇಷ್ಟೊಂದು ಉಂಗುರಗಳಿವೆ ಎಂದರೆ ಇಷ್ಟು ಬಾರಿ ಶ್ರೀರಾಮನು ಅಸ್ತಮಿಸುತ್ತಿದ್ದಾನೆ, ಅಷ್ಟೇ ತ್ರೇತಾಯುಗಗಳು ಮುಗಿದಿವೆ ಎಂದರ್ಥ. ಜೀವನವೆಂದರೆ ಒಂದು ಚಕ್ರ ಹನುಮಂತ. ಒಂದು ಚಕ್ರ ಮುಗಿದರೆ ಇನ್ನೊಂದು ಕಡೆ ಪ್ರಾರಂಭವಾಗುತ್ತದೆ. ಹೀಗೆ ನಾಲ್ಕು ಯುಗಗಳು ಮತ್ತೆ ಮುಗಿಯುತ್ತವೆ, ಮತ್ತೆ ತ್ರೇತಾಯುಗ ಪ್ರಾರಂಭವಾಗುತ್ತದೆ. ರಾಮನು ಮತ್ತೆ ಹುಟ್ಟುತ್ತಾನೆ, ನೀನು ಸಹ ಮತ್ತೆ ಹುಟ್ಟುತ್ತೀಯ. ಇಬ್ಬರು ಸೇರಿ ಮತ್ತೆ ರಾವಣನನ್ನು ಸಂಹಾರ ಮಾಡುತ್ತೀರಿ ಎಂದು ವಾಸುಕಿ ನಾಗರಾಜನು ಹೇಳುತ್ತಾನೆ. ಆಗ ಹನುಮಂತನು ಆಶ್ಚರ್ಯ ಪಡುತ್ತಾರೆ. ಅಷ್ಟರಲ್ಲಿ, ಅಯ್ಯೋ ನನ್ನ ರಾಮನು ಈಗ ಸಾಯುತ್ತಾನೆಯೇ ಎಂದು ಕೈಗೆ ಸಿಕ್ಕ ಉಂಗುರವನ್ನು ತೆಗೆದುಕೊಂಡು ತಕ್ಷಣ ಅಯೋಧ್ಯೆಗೆ ಹೊರಡುತ್ತಾರೆ. ಅಯೋಧ್ಯೆಯಲ್ಲಿ ಎಷ್ಟೇ ಹುಡುಕಿದರೂ ಶ್ರೀರಾಮನು ಎಲ್ಲಿಯೂ ಕಾಣಿಸಲಿಲ್ಲ. ಹಾಗೆ ಗಾಳಿಯಲ್ಲಿ ಹಾರುತ್ತಾ ಹಾರುತ್ತಾ ಹುಡುಕುತ್ತಿರುವಾಗ ಸರಯೂ ನದಿಯಲ್ಲಿ ಶ್ರೀರಾಮನು ಜಲಸಮಾಧಿಯಾಗುತ್ತಿರುವುದು ಕಾಣಿಸುತ್ತದೆ. ತಕ್ಷಣ ಅತಿ ವೇಗವಾಗಿ ಕೆಳಗೆ ಬರುವಷ್ಟರಲ್ಲಿ ಶ್ರೀರಾಮನು ಹನುಮಂತನನ್ನು ನೋಡುತ್ತಾ, ನದಿಯೊಳಗೆ ಹೋಗಿಬಿಡುತ್ತಾರೆ. ಇದೆಲ್ಲವನ್ನು ನೋಡಿದ ಹನುಮಂತನು ದುಃಖದಿಂದ ಗಟ್ಟಿಯಾಗಿ ಶ್ರೀರಾಮ ಪ್ರಭು ಎಂದು ಅಳುತ್ತಾರೆ. ಅಯ್ಯೋ, ಇದೆಲ್ಲ ನನ್ನ ತಪ್ಪೆ, ನಾನು ಬುದ್ಧಿ ಇಲ್ಲದವನು, ಒಂದು ನಿಮಿಷದಲ್ಲಿ ಬರುತ್ತೇನೆ ಎಂದು ಇಷ್ಟು ಸಮಯ ವ್ಯರ್ಥ ಮಾಡಿದೆ. ನನ್ನಿಂದಲೇ ಇಂದು ನೀವು ನನಗೆ ದೂರವಾಗಿ ಹೋದರು ಎಂದು ದುಃಖ ಪಡುತ್ತಾ ಅಳುತ್ತಾ ಕುಗ್ಗಿ ಹೋಗುತ್ತಾರೆ. ಅಷ್ಟರಲ್ಲಿ ಶ್ರೀರಾಮನು ವಿಷ್ಣುವಿನ ರೂಪವನ್ನು ಪಡೆಯುತ್ತಾರೆ. ಹನುಮಂತನ ದುಃಖವನ್ನು ನೋಡಿ ಪ್ರತ್ಯಕ್ಷನಾಗಿ, ಹನುಮಂತ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ಇದೆಲ್ಲ ನಡೆಯಬೇಕಾಗಿದ್ದೇ. ನೀನು ಎಷ್ಟೇ ಪ್ರಯತ್ನಿಸಿದರೂ ನಡೆಯುವುದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆಗ ಹನುಮಂತನು ಹೇಳುತ್ತಾರೆ, ಪ್ರಭು, ನಾನು ಸಹ ನಿಮ್ಮೊಂದಿಗೆ ನಿಮ್ಮ ಬಳಿಗೆ ಬರುತ್ತೇನೆ ಎಂದು ಹನುಮಂತನು ಹೇಳುತ್ತಾರೆ. ಆಗ ಶ್ರೀರಾಮನು ಹೇಳುತ್ತಾರೆ, ಇಲ್ಲ ಹನುಮಂತ, ನಿನ್ನಂತಹ ಭಕ್ತನು ಈ ಭೂಮಿಯ ಮೇಲೆ ಇದ್ದು ಧರ್ಮ ರಕ್ಷಣೆ ಮಾಡಬೇಕು. ನೀನು ಎಂದಿಗೂ ಚಿರಂಜೀವಿಯಾಗಿ ಇದ್ದು ಜನರನ್ನು ಕಾಪಾಡುತ್ತಿರು ಎಂದು ಹೇಳುತ್ತಾರೆ. ಆಗ ಹನುಮಂತನು ಹೇಳುತ್ತಾರೆ, ಸರಿ ಪ್ರಭು, ನಿಮ್ಮ ಆಜ್ಞೆ ಎಂದು. ಹನುಮಂತನು ಆ ಉಂಗುರವನ್ನು ತನ್ನ ಬೆರಳಿಗೆ ಹಾಕಿಕೊಂಡು ಹಿಮಾಲಯದಲ್ಲಿ ರಾಮನಾಮವನ್ನು ಜಪಿಸುತ್ತಾ ಇರುತ್ತಾರೆ. ಇಂದಿಗೂ ನಮ್ಮ ಹನುಮಂತನು ರಾಮನಾಮವನ್ನು ಯಾರು ಜಪಿಸಿದರೂ ಅವರ ಅನುಗ್ರಹವನ್ನು ನಮಗೆ ನೀಡಿ ನಮ್ಮನ್ನು ಕಾಪಾಡುತ್ತಾ ಇರುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಮತ್ತು ಜೈ hanuman ಎಂದು ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.